ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಕರ್ತವ್ಯ ಲೋಪ ಎಸಗಿದ ವೈದ್ಯರನ್ನು ಅಮಾನತುಗೊಳಿಸಲು ಹಾಗೂ ಮೃತಪಟ್ಟ ಬಾಣಂತಿಯರ ಕುಟುಂಬಕ್ಕೆ ಪರಿಹಾರ ನೀಡುವವರೆಗೆ ಒತ್ತಾಯಿಸಿ ನಮ್ಮ ಕರ್ನಾಟಕ ಸೇನಾ ಇವರ ಅನಿರ್ದಿಷ್ಟ ಉಪವಾಸ ಸತ್ಯಾಗ್ರಹ ಎರಡನೇ ದಿನಕ್ಕೆ ಕಾಲಿಟ್ಟಿದ್ದು, ಈ ಮುಷ್ಕರದಲ್ಲಿ ನಮ್ಮ ಕರ್ನಾಟಕ ಸೇನೆಯ ತಾಲೂಕು ಅಧ್ಯಕ್ಷ ಮಂಜುನಾಥ್ ಗಾಣಿಗೇರ್ ಅವರ ಆರೋಗ್ಯದಲ್ಲಿ ಏರುಪೇರು ಕಂಡು ಅಸ್ವಸ್ಥರಾಗಿ ಆಸ್ಪತ್ರೆಗೆ ದಾಖಲಿಸಲಾಯಿತು. ತರುವಾಯ ಮುಂದುವರೆದ ಅನಿರ್ದಿಷ್ಟ ಉಪವಾಸ ಸತ್ಯಾಗ್ರಹದ ಸ್ಥಳಕ್ಕೆ ಭೇಟಿ ನೀಡಿದ ಮಾಜಿ ಸಚಿವ ವೆಂಕಟರಾವ್ ನಾಡಗೌಡ ಮಾತನಾಡಿ, ಈ ಘಟನೆಗಳ ಕುರಿತು ಮೇಲಾಧಿಕಾರಿಗಳೊಂದಿಗೆ ಚರ್ಚಿಸಲಾಗಿದೆ ಹಾಗೂ ಸೂಕ್ತ ಪರಿಹಾರ ನೀಡುವಂತೆ ಒತ್ತಾಯಿಸಲಾಗಿದೆ. ಮುಂಬರುವ ಚಳಿಗಾಲದ ಅಧಿವೇಶನದಲ್ಲಿ ಈ ವಿಚಾರವನ್ನು ಪ್ರಸ್ತಾಪಿಸುತ್ತೇನೆ, ಸೂಕ್ತ ಪರಿಹಾರ ನೀಡುವಂತೆ ಒತ್ತಾಯಿಸುತ್ತೇನೆ ಎಂದು ಹೇಳಿದರು.
ಸರ್ ಬಂದು ಈಗ
ನಾನು ಬಳ್ಳಾರಿಗೆ ಹೋಗಿ ಅಲ್ಲಿ ನಮ್ಮ ಅಪೋಸಿಷನ್ ಹೋಗಿದ್ದೆ. ನಾನು, ನಮ್ಮ ಕರಿಯಮ್ಮ ಮತ್ತು ನಮ್ಮ ಇನ್ನೊಂದು ನಾಲ್ಕು ಜನ ಎಂ ಎಲ್ ಎ ಎಲ್ಲರೂ ಹೋಗಿ ಹಾಸ್ಪಿಟ್ಲ್ ವಿಸಿಟ್ ಮಾಡಿ ಎಲ್ಲ ಡಾಕ್ಯುಮೆಂಟ್ಸ್ ತಗೊಂಡು ಪ್ರೆಸ್ ಮೀಟ್ ಮಾಡಿದ್ದೀವಿ. ಆ ಪ್ರೆಸ್ನಾಗ ನಾನು ಇಲ್ಲಿಂದನೂ ಮೂರು ಲಕ್ಷ ಕೊಟ್ಟಿದ್ದೀನಿ. ಈಗ ನಾಳೆ ಒಂಬತ್ತನೇ ತಾರೀಕಿಗೆ ಸೆಷನ್ ಚಾಲು ಆಗುತ್ತೆ. ಸೆಷನ್ನಾಗೆ ಕೊಡಬೇಕಂತಲೇ ಬಂದಿದ್ದೀನಿ. ಆಮೇಲೆ ಈಗ ಅವರು ಎರಡೆರಡು ಲಕ್ಷ ಏನು ಕೊಡ್ತಾರೆ, ಅದನ್ನು ನಮ್ಮೂರಿಗೆ ಕೊಡ್ತಾರೆ. ಬಟ್ ನಾವು ಎರಡು ಲಕ್ಷ ಕೊಟ್ಟರೆ ಸಾಲ ಮತ್ತು ಅಷ್ಟು ಕೊಡಬೇಕಂತ ನಾನು ಹೋರಾಟ. ನ್ಯಾಯ ಅಂತೂ ಸಿಗ್ತೈತಿ. ಮತ್ತೆ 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 ಈಗ ಸ್ಟ್ರೈಕ್ ಕಟ್ಕೊಳ್ರಿ, ಕಂಟಿನ್ಯೂ ಬೇಡ. ಕೊಟ್ಟಿಲ್ಲ.
ಇಲ್ಲೇ ಗೌರ್ಮೆಂಟ್ ಹಾಸ್ಪಿಟಲ್ ಬಂದಿದ್ದಲ್ಲ ಇಲ್ಲೇ.
ಆಯ್ತು ಬಿಡಿ.
ನಿನ್ನೆ ಇಲ್ಲಿ ಇವರೆಲ್ಲರೂ ಇದ್ದಾಗ ಹೇಳಿದ್ರು ಸರ್, ಸ್ಥಳಕ್ಕೆ ಬರ್ತೀನಿ ಅಂದ್ರೆ ನಾವು ಮನೆ ಪತ್ರ ಕೊಟ್ಟು ಇದನ್ನು ಮಾಡ್ಬೇಕಾಯ್ತು. ಸ್ಥಳಕ್ಕೆ ಅವ್ರು ಬರಲಿಲ್ಲ, ಆಮೇಲೆ ಎಸ್ಕೊಂಡು
ಆಯ್ತು.
ಈಗ ಆಲ್ರೆಡಿ ಎರಡು ಸಲ ಕೊಟ್ಟಿವಿ ಅದಾವ. ಇವರಿಗೆ
ಇಲ್ಲ, ಪ್ರಾಬ್ಲಮ್ ಏನಿಲ್ಲ, ಆರಾಮದಲ್ಲ.
ಇಲ್ಲ, ನೋಡಿದ್ವಿ ಸರ್, ಇ ಸಿ ಜಿ ಮಾಡಿದ್ವಿ, ಬ್ಲಡ್ ಟೆಸ್ಟ್ ಎಲ್ಲ ಮಾಡಿದ್ವಿ. ಇದು ಆರೋಗ್ಯ ಸ್ಥಿತಿ ಪರವಾಗಿಲ್ಲ ಸರ್, ಪರವಾಗಿಲ್ಲ.
ಏನು ತೊಂದರೆ ಇಲ್ಲ.
ಈಗ ಹೌದು.
He can go home.
ಹಾಂ, ಹೋಗ್ಬೋದು ಸರ್. ಈಗ ಬಂದು ಅವರು ಸರ್ ನಾಷ್ಟ ಮಾಡಿದ್ರು ಅನ್ಸುತ್ತೆ.
ಏನೋ ತಿನ್ನು ಮಿಸ್ಟರ್. ನನಗೆ ಒಂದೆರಡು ಡಾಕ್ಯುಮೆಂಟ್ಸ್ ಕೊಡ್ತೀನಿ ಕೇಳಿ.
ಹಾಂ, ಸರಿ ಸರ್.
ಇದು ಯಾವಾಗ ಬ್ಯಾನ್ ಆಗಿತ್ತು, ಯಾವಾಗ ಮತ್ತೆ ನೀವು ರೀಓಪನ್ ಮಾಡಿದ್ದು
ಹಾಂ, ಅದು ಎಲ್ಲ ಸರ್.
ನಾನು
ಅದು ಸ್ಟೇಟ್ ಲೆವೆಲ್ ಇಶ್ಯೂ ಇದೆ ಸರ್ ಅದು.
ಗೊತ್ತು ನನಗೆ. ಬಳ್ಳಾರಿಯಲ್ಲಿ ಇವತ್ತ ಬಳ್ಳಾರಿಗೆ ವಿಸಿಟ್ ಮಾಡಿದ್ದೆ ನಾನು, ಹೋಗಿದ್ದೆ.
ಹಾಂ ಸರ್.
ನಮ್ಮ ಅಪೋಸಿಷನ್ ಲೀಡರ್ ಬಂದಿದ್ದರು. ಹಾಸ್ಪಿಟ್ಲಿಗೆ ಹೋಗಿ ಹಾಸ್ಪಿಟ್ಲೆಲ್ಲ ವಿಸಿಟ್ ಮಾಡಿ ಅದನ್ನೆಲ್ಲ ಮಾತಾಡಿ ಕೇಳಿ ಪ್ರೆಸ್ ಮಾಡಿ ಬಂದ್ವಿ. ನಾ ಪ್ರೆಸ್ಸಿಗೆ ನಿಮ್ಮ ನಿನ್ನೆ ಮುಂಜಾನೆ ಎತ್ಕೊಂಡು ಹೋದೆ ಹೆಸರು ಅವನ್ನೂ ಕೊಟ್ಟಿದ್ದೀನಿ ನಾನು.
ಹಾಂ ಸರ್.
ಪ್ರೆಸ್ಸಿಗೆ ಕೊಟ್ಟಿದ್ದೀನಿ, ಇದು ಆಗಿದೆ.
ಅನ್ನೋದು ಅಭಿಪ್ರಾಯ. ಹೀಗಾಗಿ ಅವರು ಸಿಗೋದಕ್ಕೆ ಪ್ರಥಮ ಏನು ತೊಂದರೆ ಆಗಿಲ್ಲ ಮೂವರಿಗೆ. ಇದನ್ನೇ ನಾನು ಕನ್ಫರ್ಮ್ ಮಾಡೋಕೆ ನಿಮ್ಗೆ ಕೇಳಿದೆ, ಸೇಮ್ ಅಲ್ಲ.
ಹಾಂ ಹೌದು ಸರ್, ಇದು ಇದು ನಮಗೂ ಏನೋ ಅನುಮಾನ ಐತೆ ಸರ್. ಇದನ್ನು ಇದನ್ನು ಈ ಅನುಮಾನನ ನಾವು ಏನೋ ಜಿಲ್ಲಾಧಿಕಾರಿ.
ಸಂದರ್ಭದಲ್ಲಿ ನಮ್ಮ ಕರ್ನಾಟಕ ಸೇನಾ ಸಂಘಟನೆಯ ರಾಜ್ಯ ಕಾರ್ಯಾಧ್ಯಕ್ಷ ಉಮೇಶ್ ಅರಳಳ್ಳಿ ಸೇರಿದಂತೆ ಸಂಘಟನೆಯ ಪದಾಧಿಕಾರಿಗಳು, ಕಾರ್ಯಕರ್ತರು ಪಾಲ್ಗೊಂಡಿದ್ದರು.
ಹಾಂ, ಇವತ್ತೇನು ನಮ್ಮ ಕರ್ನಾಟಕ ಸೇನೆ ವತಿಯಿಂದ ನಿನ್ನೆಯಿಂದ ನಾವೇನು ಉಪವಾಸ ಸತ್ಯ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ವಿ. ಆ ಧರಣಿ ಸತ್ಯಾಗ್ರಹ ಜಾಗಕ್ಕೆ ಮಾಜಿ ನಮ್ಮ ಮಂತ್ರಿಗಳಾದಂಥ ನಾಡಗೌಡ ಸಾಹೇಬರು ಇವತ್ತು ಬಂದು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿ ಈಗಾಗಲೇ ಬಳ್ಳಾರಿಯಲ್ಲಿ ಪ್ರೆಸ್ ಮೀಟ್ ಮಾಡಿದ್ದಾರೆ. ನಮ್ಮ ಸಿಂಧನೂರಿನ ಮೂರು ಬಾಣಂತಿಯರ ಸಾವಿಗೆ ಕಾರಣ ಏನಂತ ಹೇಳ್ಬಿಟ್ಟು ಎನ್ಕ್ವೈರಿ ಮಾಡೋದಕ್ಕೆ ಅಲ್ಲಿ ಆಗಲೇ ಪ್ರೆಸ್ ಮೀಟ್ ಮಾಡಿದ್ದಾರೆ. ವಿರೋಧ ಪಕ್ಷದ ನಾಯಕರಿಗೂ ಈ ವಿಷಯ ತಿಳಿಸಿದ್ದಾರೆ. ನಾಳೆ ಸದನದಲ್ಲಿ ಒಂಬತ್ತನೇ ತಾರೀಕು ಸದನ ಸ್ಟಾರ್ಟ್ ಆಗುತ್ತೆ. ಸದನದಲ್ಲಿ ನಮ್ಮ ಸಿಂಧನೂರಿನ ವಿಷಯವನ್ನು ಪ್ರಸ್ತಾಪ ಮಾಡ್ತೀನಿ, ಅದಕ್ಕೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪರಿಹಾರ ಘೋಷಣೆ ಮಾಡೋದಕ್ಕೆ ಭರವಸೆಯನ್ನು ಕೊಟ್ಟಿದ್ದಾರೆ. ಈಗಾಗಲೇ ಎರಡು ಲಕ್ಷ ರೂಪಾಯಿ ಭರವಸೆಯನ್ನು ಕೊಟ್ಟಿದ್ದಾರೆ. ಒಬ್ಬೊಂದು ಮೃತ ಮಹಿಳೆಯ ಕುಟುಂಬಕ್ಕೆ ಪ್ರತಿಯೊಂದು ಕುಟುಂಬಕ್ಕೆ ಎರಡೆರಡು ಲಕ್ಷ ಬಳ್ಳಾರಿ ಮಾದರಿಯಲ್ಲಿ ಪರಿಹಾರ ಘೋಷಣೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಆಶ್ವಾಸನೆ ಮಾಡಿದ್ದಾರೆ. ಅದೇ ರೀತಿಯಾಗಿ ನಾಳೆ ಸದನದಲ್ಲಿನೂ ಈ ವಿಷಯವನ್ನು ಎತ್ತಿಕೊಳ್ತೀವಿ. ಇದಾದ ನಂತರ ಮುಂದಿನ ಕ್ರಮವನ್ನು ನೀವು ಮಾಡಿಕೊಳ್ಳ್ರಿ, ಆಸ್ಪತ್ರೆ ವೈದ್ಯರ ನಿರ್ಲಕ್ಷ್ಯದ ಬಗ್ಗೆ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡಿರಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ, ಆಶ್ವಾಸನೆ ಕೊಟ್ಟಿದ್ದಾರೆ. ಹಾಗಾಗಿ ನಾವಿವತ್ತು ನಮ್ಮ ಉಪವಾಸ ಧರಣಿ ಸತ್ಯಾಗ್ರಹವನ್ನು ಹಿಂದಕ್ಕೆ ತೆಗಿತಾ ತೆಗೆದುಕೊಳ್ತಾ ಇದ್ದೀವಿ.
ನಮ್ಮ ಕರ್ನಾಟಕ ಸೇನೆಗೆ, ನಮ್ಮ ಕರ್ನಾಟಕ ಸೇನೆಗೆ, ಬಸವರಾಜ್ ಪಡಕೋಟೆ ಅವರಿಗೆ.
ಕಸ್ ಜೈವಾಗಲೇ, ಜೈವಾಗಲೇ, ಜೈವಾಗಲೇ. ನಮಸ್ಕಾರ.
ದಯವಿಟ್ಟು ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ತಮ್ಮ ಅನಿಸಿಕೆಯನ್ನು ತಿಳಿಸಿ.